ನಾವೀಗ ಒಂದು ಇಪ್ಪತ್ತು ಇಪ್ಪತ್ತೈದು ಫ್ರೆಂಡ್ಸ್ ಇದ್ದಾರೆ. ನಾವೆಲ್ಲ ಒಂದು ಫೋನ್ ಕಾಲ್ಗೆ ಒಂದ್ ನಾಲ್ಕೈದು ಫ್ರೆಂಡ್ಸ್ ಬಂದ್ಬಿಡ್ತಾರೆ. ಸೊ ಅದು ಫ್ರೆಂಡ್ಶಿಪ್ ನಾನು ಬಹಳ ಮಹತ್ವ ಕೊಡ್ತೀನಿ.
ನನಗೀಗ ಎಪ್ಪತ್ತೆರಡು ವರ್ಷ. ನನ್ನ ಹಳೆಯ ಸ್ನೇಹಿತರು ಇವತ್ತಿಗೂ ನಾವು ಕಾಂಟ್ಯಾಕ್ಟ್ ಇದ್ದೀವಿ.
ಇವಾಗ ಯೂಸ್ ಆಗ್ತಾರೆ ಇಲ್ಲವೋ ನೋಡ್ತಾರೆ, ಯೂಸ್ ಆಗುತ್ತೆ ಅನ್ನೋಂಗಿದ್ರೆ ಮಾತ್ರ ಫ್ರೆಂಡ್ಶಿಪ್ ಮಾಡ್ತಾರೆ, ಇಲ್ಲಾಂದ್ರೆ ಫ್ರೆಂಡ್ಶಿಪ್ ಮಾಡೋದಿಲ್ಲ.
ಇವತ್ತಿನ ಕಾಲದ ಫ್ರೆಂಡ್ಶಿಪ್ ಅಲ್ಲಿ ಹಳೆ ಕಾಲದ ಫ್ರೆಂಡ್ಶಿಪ್ ಅಲ್ಲಿ ಬಹಳ ಬಹಳ ವ್ಯತ್ಯಾಸ ಇದೆ.
ಬಟ್ ಈಗಿನ ಫ್ರೆಂಡ್ಸ್ಗಳು I don't know ಹೇಗೆ ಅವರು ಕಾಂಟ್ಯಾಕ್ಟಲ್ಲಿ ಇದ್ದಾರೋ ಇಲ್ಲ ಗೊತ್ತಿಲ್ಲ, ಬಟ್ ನಾವಂತೂ ಕಾಂಟ್ಯಾಕ್ಟಲ್ಲಿ ಇದ್ದೇವೆ.
childhood ಫ್ರೆಂಡ್ಸ್ ಅಂದ್ರೆ ನಾವೆಲ್ಲ ಗೋಲಿ ಆಡೋರು, ಗಿಲ್ಲಿ ದಂಡ ಆಡೋರು, ಕ್ರಿಕೆಟ್ ಆಡೋರು.
ಸ್ನೇಹಿತರು ಒಳ್ಳೆ ಸ್ನೇಹಿತರು ಯಾವಾಗಲೂ ನಮ್ಮ ಕಷ್ಟಕ್ಕೆ ನೆರವಾಗ್ತಾರೆ. ಕಷ್ಟ ಒಂದೇ ಅಲ್ಲ, ಸುಖದಲ್ಲೂ ಪಾಲ್ದಾರರಾಗ್ತಾರೆ.
ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ ಫಿಲ್ಮಿ ಬೀಟ್ ಕನ್ನಡ. ನಾನು ತಸ್ಮಿಯಾ ಬೇಗಂ. ನೋಡ್ತಾ ನೋಡ್ತಾ ಫ್ರೆಂಡ್ಶಿಪ್ ಡೇ ಬಂದೇ ಬಿಡ್ತು. ಈ ಫ್ರೆಂಡ್ಶಿಪ್ ಅಂದ್ರೆ ಏನು, ಸ್ನೇಹ ಅಂದ್ರೆ ಏನು, ಅದರ ನಿಜವಾದ ವ್ಯಾಲ್ಯೂ ಏನು? ಸ್ನೇಹ ಅಂದ್ರೆ ಹೇಳೋದಾದ್ರೆ ನಮ್ಮ ಪ್ರೀತಿ ಪಾತ್ರರ ಜೊತೆ ಕಷ್ಟದ ಕ್ಷಣಗಳನ್ನ, ಖುಷಿಯ ದಿನಗಳನ್ನ ಹಂಚ್ಕೊಳ್ಳುವಂಥದ್ದು. ಆದ್ರೆ ನಮ್ಮ ಬಾಲ್ಯದ ದಿನಗಳ ಸ್ನೇಹಕ್ಕೂ ಇವಾಗ ಇರುವಂತಹ ಸ್ನೇಹಕ್ಕೂ ವ್ಯತ್ಯಾಸ ಇದೆಯಾ? ನಿಜವಾದ ಸ್ನೇಹ ಸಂಬಂಧ ಏನು ಅನ್ನುವಂಥದನ್ನ ಹಿರಿಯರ ಜೊತೆ ಕೇಳ್ಕೊಂಡ್ ಬರೋಣ.
ನನ್ನ ಪ್ರಕಾರ ಸ್ನೇಹ ಅಂದ್ರೆ ನಮ್ದು ಎಲ್ಲಾರ್ದು childhood ಫ್ರೆಂಡ್ಸು. childhood ಫ್ರೆಂಡ್ಸ್ ಅಂದ್ರೆ ನಾವೆಲ್ಲ ಗೋಲಿ ಆಡೋರು, ಗಿಲ್ಲಿ ದಂಡ ಆಡೋರು, ಕ್ರಿಕೆಟ್ ಆಡೋರು, ಆಮೇಲೆ ಕಬಡ್ಡಿ ಆಡೋರು. ನಮ್ಮ ಹಳೆ ಚಡ್ಡಿ ಫ್ರೆಂಡ್ಸ್ಗಳು ಅದೇ ಅದೇ ಫ್ರೆಂಡ್ಶಿಪ್ಪು. ಇವತ್ತಿನ ಕಾಲದಲ್ಲಿ ಎಲ್ಲಿ ಇದೆಯಲ್ಲ, ಇವತ್ತೆಲ್ಲಾರು ಮಕ್ಳುಗಳೆಲ್ಲ ಮೊಬೈಲ್ ಒಳಗಿದ್ದಾರೆ, ಗೇಮ್ಸ್ ಒಳಗಿದ್ದಾರೆ. ನಮ್ ಫ್ರೆಂಡ್ಶಿಪ್ ಅಂದ್ರೆ we used to not have ದುಡ್ಡು, ಜೋಬಲ್ ದುಡ್ಡಿರ್ಲಿಲ್ಲ ಅಂದು ಹಂಚ್ ಹಂಚ್ಕೊಂಡ್ಬಿಟ್ಟು ಒಂದ್ ದೋಸೆ, ಒಂದ್ ಇಡ್ಲಿ, ಒಂದ್ ಪಾನಿಪುರಿ, ಒಂದ್ ಫಿಲಮ್ ಜೊತೆಗೆ ನೋಡ್ತಾ ಇದ್ರಿ. ಆ ಕಾಲ ಇವಾಗ ಇಲ್ಲ. ಫ್ರೆಂಡ್ಶಿಪ್ ಅಂದ್ರೆ ಹಳೆ ಕಾಲದ ಫ್ರೆಂಡ್ಶಿಪ್. ಇವತ್ತಿನ ಕಾಲದ ಫ್ರೆಂಡ್ಶಿಪ್ ಅಲ್ಲಿ ಹಳೆ ಕಾಲದ ಫ್ರೆಂಡ್ಶಿಪ್ ಅಲ್ಲಿ ಬಹಳ ಬಹಳ ವ್ಯತ್ಯಾಸ ಇದೆ. ಬಟ್ ಅದು ನಮ್ದು ಬಹಳ ಹಳೆ ಮೆಮರೀಸ್, ಅದು ತಿರ್ಗಾ ನಾವು ವಾಪಸ್ ತರಕ್ಕಾಗಲ್ಲ. ಆ ದಿನ ಬೇರೆ, ಇವತ್ ದಿನ ಬೇರೆ. ಇವತ್ತಿನ ಬೇರೆ friendship, outing in the evening, going out somewhere, going for a holiday and picnics and all that, ಅದು ಬೇರೆ ತರ ಫ್ರೆಂಡ್ಶಿಪ್. ನಮ್ ಫ್ರೆಂಡ್ಶಿಪ್ ಇದ್ದಿದ್ದು ಅಟ್ಯಾಚ್ಮೆಂಟ್ ಫ್ರೆಂಡ್ಶಿಪ್, ಮನ್ಸದ್ ಮನ್ಸು ಫ್ರೆಂಡ್ಶಿಪ್. ಅವಾಗ ಫೋನ್ಸ್ ಇರ್ಲಿಲ್ಲ, ಏನಿಲ್ಲ. ನಾವು ನಮ್ಮ ಫ್ರೆಂಡ್ಸ್ ಫ್ರೆಂಡ್ಸಿಗೆ ಒಂದು ವಿಸಿಲ್ ಹೊಡೆದೆ ಒಂದ್ ನಾಲ್ಕು ಫ್ರೆಂಡ್ಸ್ ಆಚೆ ಬರೋರು. ಆಚೆ ಬಂದ್ಬಿಟ್ಟು we used to spend time together. ಅದಿದ್ದು ಹಳೆ ಫ್ರೆಂಡ್ಶಿಪ್. ಅದಕ್ಕೆ ಹಳೆ ಫ್ರೆಂಡ್ಶಿಪ್ ಇವತ್ತು ಫ್ರೆಂಡ್ಶಿಪ್ ಬಹಳ ವ್ಯತ್ಯಾಸ ಇದೆ. ನಾವು ಸೆಲೆಬ್ರೇಷನ್ ಮಾಡ್ತಾ ಇರ್ಲಿಲ್ಲ. ನಾವು ಸೆಲೆಬ್ರೇಷನ್ ಮಾಡ್ತಾ ಇದ್ವಿ ಹಬ್ಬಗಳು. ಯಾಕಂದ್ರೆ ಗಣೇಶ ಹಬ್ಬ ಬಂತು, ಎಲ್ಲಾರು ಆ ಆ ಏರಿಯಾದವ್ರು ಎಲ್ಲಾರು ಸೇರ್ಕೊಂಡು ಗಣೇಶ ಹಬ್ಬ ಮಾಡ್ತಾ ಇದ್ವಿ. ಹೋಲಿ ಬಂತು, ಕಾಮಣ್ಣ ಬಂತು, ಎಲ್ಲಾರು ಸೇರ್ಕೊಂಡು ಜೊತೆಗೆ ಮಾಡ್ತಾ ಇದ್ವಿ. ಅದು ಒಂದು ಫ್ರೆಂಡ್ಶಿಪ್ ಇತ್ತು. ಅಂಡ್ ಎನಿಬಡಿ ಯಾರಿಗಾನ ಒಂದು ಪಾಕೆಟ್ ಮನಿ ಸಿಕ್ಕೋದು ಐವತ್ತು ಪೈಸಾ, ಒಂದ್ ರೂಪಾಯಿ, ಎರಡು ರೂಪಾಯಿ ಎಲ್ಲ ನಾವು ಸೇರ್ಕೊಂಡು ಅದನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ವಿ.
ಸಿ ನಮ್ಮ ಸ್ನೇಹ ಅಂತಂದರೆ ಅವಾಗೆಲ್ಲ ಒಂಥರ ಜೀವಕ್ಕೆ ಜೀವ ಕೊಡೋದು. ನಾವು ಸ್ಕೂಲೆಲ್ಲ ಹೋಗ್ತಿದ್ವಿ. ಸ್ಕೂಲಿಂದ ಬಂದ ತಕ್ಷಣವೇ ಎಲ್ಲ ಆಟ ಆಡೋದು, ಆಮೇಲೆ ಸುಮಾರು ಆಟಗಳು ಆಡ್ತಾಯಿದ್ವಿ. ಆಮೇಲೆ ಮನೆಗೆ ಹೋಗೋದೇ ತುಂಬ ಕಡಿಮೆ ಇತ್ತು.
ಏನೆಲ್ಲ ಅಂತಂದ್ರೆ ಕುಂಟೆಬಿಲ್ಲೆ ಥರ ಆಡ್ತಾ ಇರೋದು, ಆಮೇಲೆ ಚಿನ್ನಿ ದಾಂಡು ಆಡ್ತಾ ಇರೋದು, ಇವನ್ನೆಲ್ಲ ಆಡ್ತಾ ಇದ್ವಿ. ಆಮೇಲೆ ಕಬಡ್ಡಿ ಥರ ಆಡೋದು ಎಲ್ಲ ಸುಮಾರು ಆಡ್ತಾ ಇದ್ವಿ. ಮನೆಗೆ ಹೋಗೋದೇ ತುಂಬ ಕಡಿಮೆ ಇತ್ತು. ಊಟಕ್ಕೆ ಬನ್ನಿ ಅಂತ ಅಂದ್ಬಿಟ್ಟು ಒತ್ತಾಯಪೂರ್ವಕವಾಗಿ ತಂದೆ ತಾಯಿ ಕರಿತಾ ಇದ್ರು ನಮ್ಮನ್ನ. ಸೊ ಆ ಥರ ನಡೀತಿತ್ತು. ಈಗಿನ ದಿನದಲ್ಲಿ ಏನಾಗ್ತಾ ಇದೆ ಅಂದ್ರೆ ಆಟಕ್ಕೆ ಫಸ್ಟ್ ಆಫ್ ಆಲ್ ಜಾಗ ಸಿಗ್ತಾ ಇಲ್ಲ. ಎಲ್ಲ ಬಿಲ್ಡಿಂಗು ಎಲ್ಲ ಇದ್ದಾವೆ. ಮಕ್ಕಳು ಆಟ ಆಡ್ಬೇಕಂತವೆ, ಸೈಕಲಿಂಗ್ ಹೊಡಿಬೇಕಂತವೆ, ಏನಿಲ್ಲ. ಸುಮಾರು ಈಗ ನಮ್ಮ ಮನೇಲಿ ಆಗ್ತಾ ಇದೆ, ಅವನಿಗೆ ಸೈಕಲ್ ಹೊಡಿಬೇಕಂತ ತುಂಬಾ ಆಸೆ ಇದೆ, ಬಟ್ ಜಾಗ ಇಲ್ಲ. ಆಮೇಲೆ ರೋಡ್ಗಳೆಲ್ಲ ಬ್ಯುಸಿ ಇದ್ದಾವೆ. ಸೊ ಹೀಗಾಗಿ ಸೈಕ್ಲಿಂಗ್ ಆಡ್ಬೇಕಂದ್ರೆ ಮಕ್ಕಳಿಗೆ ಸೈಕ್ಲಿಂಗ್ ಆಯಿತು ಅಥವಾ ಇನ್ನೇನೋ ಈ ಥರ ಆಟಗಳು ಆಡ್ಬೇಕಾದ್ರೆ ಯಾವುದೇ ಜಾಗ ಇಲ್ಲ. ಎಲ್ಲ ರೀತಿಯಿಂದ ಕಾಂಕ್ರೀಟ್ ರೋಡ್ಗಳು, ಕಾಂಕ್ರೀಟ್ ಇದರಿಂದ ಯಾವುದೇ ಒಂದು ಏನೋ ನಮಗೆ ಇದು ನಮ್ಗೆ ಆಸ್ಪದ ಸಿಗ್ತಾ ಇಲ್ಲ. ಸೊ the friendship day ಅಂತ ಬಂದಾಗ ಎಲ್ಲ ರೀತಿ ಎಲ್ಲ ಎಲ್ಲೆಲ್ಲಿ ಫ್ರೆಂಡ್ಸ್ಗಳು ಎಲ್ಲೆಲ್ಲಿ ಇರ್ತಾರೆ ಎಲ್ಲ ಒಂದ್ ಕಡೆ ಸೇರ್ತಿದ್ವಿ. ಒಂದ್ ಕಡೆ ಸೇರ್ಕೊಂಡು ಏನೇನ್ ಆಟ ಬೇಕು ಎಲ್ಲ ರೀತಿಯಿಂದ ಮಜಾ ರೀತಿಯಿಂದ ನಾವು ಆಟ ಆಡ್ತಿದ್ವಿ. ಹಾ, ಟಚ್ ಅಲ್ಲಿ ಇದ್ದಾರೆ. ನಾವು ನಾವು ಹೈಸ್ಕೂಲಲ್ಲಿ ಓದ್ತಾ ಇದ್ದ ಫ್ರೆಂಡ್ಸ್ಗಳೆಲ್ಲ ವಾಟ್ಸ್ಆಪ್ ಗ್ರೂಪ್ ಅಂತ ಮಾಡ್ಕೊಂಡಿದ್ದೀವಿ. ಎವ್ರಿ ಡೇ ಬೇಸಲ್ಲಿ ನಾವು ಹಾಗೆ ಟಚ್ ಅಲ್ಲಿ ಇರ್ತಾ ಇರ್ತೀವಿ. ಒಂಥರ ಸಮ್ ಕಾಮಿಡಿ ರೀಲ್ಸನ್ನ ಪಾಸ್ ಮಾಡ್ಕೊಳ್ತಾ ಇರೋದು, ಅದನ್ನ ಎಂಜಾಯ್ ಮಾಡ್ತಾ ಎಲ್ಲ ಮಾಡ್ತಾ ಇದ್ದೇವೆ. ಬಟ್ ಈಗಿನ ಫ್ರೆಂಡ್ಸ್ಗಳು I don't know ಹೇಗೆ ಅವರು ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೋ ಇಲ್ಲ ಗೊತ್ತಿಲ್ಲ, ಬಟ್ ನಾವಂತೂ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೇವೆ. ಸ್ನೇಹದಿಂದ ತುಂಬಾನೇ ಸಹಾಯ ಇದೆ. ಯಾಕಂದ್ರೆ ಈಗ ಏನಾದ್ರು ನಮಗೆ ಫಸ್ಟ್ ಆಫ್ ಆಲ್ ಏನಾಗುತ್ತೆ ಅಂದ್ರೆ ಏನಾದ್ರು ಮನೇಲಿ ಇರ್ಬೋದು ಅಥವಾ ಕೆಲಸದಲ್ಲಿ ಇರ್ಬೋದು, ಏನಾದ್ರು ಒತ್ತಡದಲ್ಲಿ ಇದ್ದಾಗ ಸ್ವಲ್ಪ ಮನಸ್ಸಿಗೆ ತುಂಬಾ ಇದಾಗುತ್ತೆ, ಬೇಜಾರು ಅನ್ಸುತ್ತೆ. ಆ ಟೈಮ್ನಲ್ಲಿ ಯಾವ್ದೋ ನಮ್ ತುಂಬಾ ಕ್ಲೋಸ್ ಇರೋಂಥ ನಮ್ಮ ಫ್ರೆಂಡ್ಸಿಗೆ ನಾವು ಕಾಲ್ ಮಾಡಿ ಏ ಈ ತರ ಆಗ್ತಾ ಇತ್ತು ಹಿಂಗೆ ಅಂತ ಅಂದಾಗ ನಾವು ಮನೆ ಬಿಚ್ಚಿ ಮಾತಾಡ್ಕೋಬಹುದು. ಅವಾಗ ಸಮ್ ಟೆನ್ಷನ್ ಎಲ್ಲ ಹೊಟ್ಟೋಗುತ್ತೆ. ಆ ಟೆನ್ಷನ್ ಇಂದ ನಮ್ಗೆ ಸ್ವಲ್ಪ ಹ್ಯಾಪಿನೆಸ್ ಮೂಡ್ ಬರುತ್ತೆ. ಸೊ ಈ ತರ ನಮ್ಗೆ ಏನಾದ್ರೂ ಸಮ್ ಕಷ್ಟಗಳ ವಿಷಯಗಳನ್ನು ನಾವು ಹಂಚಬೇಕಾದ್ರೆ ನಮ್ಗೆ ಫ್ಯಾಮಿಲಿಗಿಂತ ನಮಗೆ ಫ್ರೆಂಡ್ಸ್ ಇಂಪಾರ್ಟೆಂಟ್ ಆಗ್ತಾರೆ. ಸೊ ಹೀಗಾಗಿ so friendship is very important.
ಸ್ನೇಹ ಅಂದ್ರೆ ಪವಿತ್ರ ಬಾಂಧವ್ಯ ನನ್ನ ಪ್ರಕಾರ, ಅಂದ್ರೆ ಬಲವಾದ ಬಾಂಧವ್ಯ. ಸ್ನೇಹಿತರು, ಒಳ್ಳೆ ಸ್ನೇಹಿತರು ಯಾವಾಗಲೂ ನಮ್ಮ ಕಷ್ಟಕ್ಕೆ ನೆರವಾಗ್ತಾರೆ. ಕಷ್ಟ ಒಂದೇ ಅಲ್ಲ, ಸುಖದಲ್ಲೂ ಪಾಲ್ದಾರರಾಗ್ತಾರೆ. ನಮಗೆ ಅವ್ರ ಮೇಲೆ ಪೂರ್ತಿಯಾಗಿ ನಂಬಿಕೆ ಇರಬೇಕು ಅಷ್ಟೇನೆ. ನನಗೆ ನನ್ನ ಸ್ನೇಹಿತರೆಲ್ಲ ತುಂಬ ಮುಖ್ಯ. ಸ್ನೇಹ ನನಗೆ ತುಂಬ ಮುಖ್ಯವಾಗಿದೆ. ಸ್ನೇಹಿತರ ಜೊತೆ ನಾನು ಯಾವಾಗಲೂ ತುಂಬ ಪ್ರೀತಿಯಿಂದ ಇರ್ತೀನಿ. ಅವರು ನನ್ನ ಹತ್ರ ಅಷ್ಟೇ ಪ್ರೀತಿಯಿಂದ ಇರ್ತಾರೆ. ನನಗೆ ಹೆಚ್ಚಿನ ವ್ಯತ್ಯಾಸ ಏನೂ ಕಾಣಿಸ್ತಾ ಇಲ್ಲ. ನನಗೀಗ ಎಪ್ಪತ್ತೆರಡು ವರ್ಷ. ನನ್ನ ಹಳೆಯ ಸ್ನೇಹಿತರು ಇವತ್ತಿಗೂ ನಾವು ಕಾಂಟ್ಯಾಕ್ಟಲ್ಲಿದ್ದೀವಿ. ಹೇಗೋ ಮಾಡಿ ಒಂದು ವರ್ಷದಲ್ಲಿ ಎರಡು ವರ್ಷದಲ್ಲಿ ಒಂದು ಸರ್ತಿ ಮೀಟ್ ಮಾಡ್ತೀವಿ. ಬಟ್ ಈಗಲೂ ನನ್ನಲ್ಲಿ ಈಗಿರೋ ಮಕ್ಕಳಲ್ಲೂ ಸ್ನೇಹ ಹಾಗೇ ಇದೆ. ಏಕೆಂದರೆ ನನ್ನ ಮಗನಿಗೀಗ ಮೂವತ್ತೈದು ವರ್ಷ, ಅವನು ಹೊರದೇಶದಲ್ಲಿದ್ದಾನೆ. ಆದರೆ ಇಲ್ಲಿ ಬಂದಾಗ ಅವ್ರ ಸ್ನೇಹಿತರನ್ನೆಲ್ಲ ಒಟ್ಟುಗೂಡಿಸಿ ಎಲ್ಲರೂ ಒಂದಾಗಿ ಸೇರ್ತಾರೆ, ಒಬ್ರಿಗೊಬ್ರು ಹಂಚ್ಕೊಳ್ತಾರೆ ಅವರ ಬಾಲ್ಯದ ದಿನಗಳನ್ನು. ಮತ್ತು ಹೊರಗಡೆ ಹೋದಾಗ ಸ್ನೇಹ ಎಷ್ಟು ಚೆನ್ನಾಗಿತ್ತು ಅಂದರೆ ಒಬ್ರಿಗೊಬ್ರು ತುಂಬ ಸಹಾಯ ಮಾಡ್ತಾರೆ ಹೊರಗಡೆ ದೇಶಕ್ಕೆ ಹೋದರೆ. ನನ್ನ ದೃಷ್ಟಿಯಲ್ಲಿ ಸ್ನೇಹ ತುಂಬ ಪವಿತ್ರವಾದ ಬಾಂಧವ್ಯ. ಅದರಲ್ಲಿ ಪಾವಿತ್ರತೆಯನ್ನ ಕಾಣಬೇಕು ನಾವು. ಅವರಿಗೆ ಮೋಸ ಮಾಡಬಾರ್ದು, ಸ್ನೇಹಿತರಿಗೆ ಮೋಸ ಮಾಡಬಾರ್ದು, ಅವರಿಗೆ ವಂಚನೆ ಮಾಡಬಾರ್ದು. ಅವರ ಬಂಧನವನ್ನ ನಾವೇ ಉಳಿಸ್ಕೊಳ್ಬೇಕು ಅಂತ ಹೇಳ್ತೀನಿ. ನನಗೆ ತುಂಬಾ ಒಳ್ಳೆಯ ಸ್ನೇಹಿತೆ ಅಂತಂದ್ರೆ ಒಬ್ಳು ನಾನು ಫಸ್ಟು ಕೆಲಸಕ್ಕೆ ಸೇರಿದಾಗ ಇಲ್ಲಿ ನನ್ನ ಊರಿನಿಂದ ನಾನು ಬಹಳ ದೂರಕ್ಕೆ ಹೋಗಿ ಕೆಲಸಕ್ಕೆ ಸೇರಿಕೊಂಡೆ. ಅಲ್ಲಿ ಒಬ್ಬಳು ನನಗೆ ಸ್ನೇಹಿತೆ ಇದ್ಲು. ಅವಳು ಎಷ್ಟು ಸ್ನೇಹದಿಂದ ಇದ್ರು ಅಂತಂದ್ರೆ, ಅವ್ರ ಮನೆಯಲ್ಲೇ ನಾನು ಅವ್ರ ಮನೇಲಿದ್ದೆ. ಅವ್ರ ಮನೇಲೇ ಇದ್ದು ಅವ್ರ ತಂದೆ ತಾಯಿ ನನ್ನನ್ನು ಅವ್ರ ಮಗಳ ಥರನೇ ನೋಡಿಕೊಂಡು ಮೂರು ವರ್ಷ ನಾನು ಅಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅದರಿಂದ ಅವಳನ್ನು ನಾನು ನೆನೆಸ್ಕೊಳ್ತೀನಿ, ತುಂಬ ನೆನೆಸ್ಕೊಳ್ತೀನಿ. Kalyani, I love you, I miss you.
ಸೊಸೆಗೇನ್ ಬೈಬೇಕು, ಮಗಳಿಗೆ ಏನ್ ಹೊಗಳ್ಬೇಕು, ಮಗನಿಗೆ ಏನ್ ಬೈಬೇಕು, ಸೊಸೆಗೆ ಹೇಗೆ ಬೈಬೇಕು ಅವೆಲ್ಲ ಇರ್ತವೆ. ಅದೆಲ್ಲ ಕೆಲವೆಲ್ಲ ಗ್ರೂಪ್ ಆಗಿದ್ದಾರೆ. ಇಲ್ಲಿ ಒಂದು ಐದಾರು ಐದಾರು ಜನ ಏಜ್ ಆದವ್ರು ಸೇರ್ತಾರೆ. ಅವರೆಲ್ಲ ಬೈಯೋದು ಹೊಗಳೋದೆಲ್ಲ ಮಾಡ್ಕೊಂಡು ಕ್ಲಿಯರ್ ಆಗಿ ಫ್ರೀ ಆಗಿ ಹೋಗ್ತಾರೆ. ಹಾಗೆ ಹೆಲ್ತ್ ಅವ್ರ ಹೆಲ್ತ್ ಹಾಗಾಗಿ ಇಂಡೈರೆಕ್ಟ್ ಆಗಿ ಇಂಪ್ರೂವ್ ಆಗ್ತಾ ಇದೆ. ಹಾಗಾಗಿ ನಮ್ಮ ಸ್ಯಾಂಕಿ ಟ್ಯಾಂಕಿ ಯಾರೇ ಬಂದನು ಫ್ರೆಂಡ್ಸ್ ಯಾರು ಜಾಸ್ತಿ ಇಟ್ಕೊಂಡಿದ್ದಾರೆ ಅವ್ರ ಹೆಲ್ತ್ ಜಾಸ್ತಿ ಇಂಪ್ರೂವ್ ಮಾಡ್ಕೊಳ್ತಾ ಇದ್ದಾರೆ. ಈ ಬೇಸಿಗೆ ರಜೆ ಬರ್ತಾ ಇತ್ತು, ಅದ್ರಲ್ಲಿ ಬಹಳ ಎಂಜಾಯ್ ಮಾಡ್ತಿದ್ವಿ. ಒಂದು ತರ್ಟಿ ಮೆಂಬರ್ಸ್ ಸೇರ್ತಾ ಇದ್ವಿ. ನಾವು ಮನೆಯಲ್ಲೇ ಇರ್ತಾ ಇರ್ಲಿಲ್ಲ, ಅಲ್ಲಿ ಹಣ್ಣುಗಳು ತಿನ್ಲಿಕ್ಕೆ ಹೋಗೋದು, ಸ್ವಿಮ್ಮಿಂಗ್ ಮಾಡೋದು ಈ ರೀತಿ ಮಾಡ್ತಿದ್ವಿ. ಹಾಗೆ ರಿಲೇಷನ್ಸ್ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಒಳ್ಳೆ ಎಂಜಾಯ್ ಮಾಡ್ತಿದ್ವಿ, ಬಹಳ ಚೆನ್ನಾಗಿತ್ತು. ಅವಾಗೆಲ್ಲ ಟೆನ್ಷನ್ಗಳು ಇರ್ತಿರ್ಲಿಲ್ಲ, ಮುಂದೇನು ಮುಂದೇನು ಅಂತ. ಇವಾಗ ಮುಂದೇನು ಮುಂದೇನು ಅಂತಿಲ್ಲ, ಖುಷಿ ಒಟ್ಟಿಗೆ ಟೆನ್ಷನ್ ಓಡ್ತಾ ಇರ್ತದೆ. ಇದು ಲೈಫ್ ಆಗೋಗಿದೆ. ಆ ಅದು ರಿಯಲ್ ಫ್ರೆಂಡ್ಶಿಪ್ ಇರ್ತಿತ್ತು, ಇವಾಗ ಆರ್ಟಿಫಿಷಿಯಲ್ ಫ್ರೆಂಡ್ಶಿಪ್ ಆಗಿದೆ. ಇವಾಗ ಯೂಸ್ ಆಗ್ತಾರೆ ಇಲ್ಲವೋ ನೋಡ್ತಾರೆ, ಯೂಸ್ ಆಗುತ್ತೆ ಅನ್ನೋಂಗಿದ್ರೆ ಮಾತ್ರ ಫ್ರೆಂಡ್ಶಿಪ್ ಮಾಡ್ತಾರೆ, ಇಲ್ಲಾಂದ್ರೆ ಫ್ರೆಂಡ್ಶಿಪ್ ಮಾಡೋದಿಲ್ಲ. ಬೆಟರ್ ಜನರಲ್ ಆಗಿ ಫ್ರೆಂಡ್ಶಿಪ್ ಮಾಡ್ಕೊಂಡಿರೋದು ಬೆಟರ್. ಯಾಕಂದ್ರೆ ಹೆಲ್ಪ್ ಮಾಡೋದು ಬೇಡ, ಹೆಲ್ಪ್ ತಗೊಳ್ಳೋದು ಬೇಡ. ಆ ರೀತಿ ಇದ್ರೆ ಫ್ರೆಂಡ್ಶಿಪ್ಪೇ ಬೇರೆ, ಹೆಲ್ಪೇ ಬೇರೆ, ಆ ರೀತಿ ಇರುತ್ತೆ. ಫ್ರೆಂಡ್ಶಿಪ್ ಜನರಲ್ ಆಗಿರ್ಬೇಕಷ್ಟೆ. ಹಾಗೆ ಈಗ ನಾವು ಇವ್ರು ನೋಡ್ತೀವಿ, ಇಲ್ಲಿ ನಮ್ಮ ಸ್ಯಾಂಕಿ ಟ್ಯಾಂಕಲ್ಲಿ ಆ ಒಂದು two thousand members per day walk ಮಾಡ್ಲಿಕ್ಕೆ ಬರ್ತಾರೆ. ಅದ್ರೊಂದು ತೌಸಂಡ್ ಮೆಂಬರ್ಸ್ ವಿಶ್ ಮಾಡ್ಕೊಳ್ತೀವಿ, ಅದೇ ವಿಶ್ ಅಷ್ಟೇ.
ವಾಟ್ಸಾಪಲ್ಲಿ ಒಂದು ಕಮ್ಯುನಿಕೇಶನ್ ಬಂದ್ರೆ ಸಾಕು, ಎಲ್ಲ ಪ್ರೋಗ್ರಾಮ್ದು ಡೀಟೇಲ್ಸ್ ಇದ್ರೆ ಸಾಕು, ನಾವು ಅಟೆಂಡ್ ಮಾಡ್ತೀವಿ ಅನ್ನೋ ಒಂದು ಕಾಲ ಬಂದ್ಬಿಟ್ಟಿದೆ ಇವಾಗ. ಅದರಿಂದ ಏನಾಗಿದೆ ಅಂತಂದ್ರೆ ಯಾರಿಗೂ ಟೈಮ್ ಸಿಗ್ತಾ ಇಲ್ಲ. ಇವಾಗ ನೋಡಿ, ಹೆಲ್ತ್ ಚೆನ್ನಾಗಿರ್ಬೇಕು, ಫ್ರೆಂಡ್ಸ್ ಎಲ್ಲ ಬರ್ತಾರೆ, ವಾಕಿಂಗ್ ಹೋಗ್ಬೇಕು ಅಂತಂದ್ರೆ ಇವತ್ತು ಬೇರೆ ಏನೋ ಕೆಲಸ ಇತ್ತು, ಅದರಿಂದ ಬರೋಕ್ಕಾಗಿಲ್ಲ ಅಂತ ಹೇಳ್ತಾರೆ. ಕೆಲವರು ಓಕೆ ಬಂದು ಮೀಟ್ ಆಗ್ತಾರೆ, ಒಂದು ಆ, ಈ ಸಾಟರ್ಡೆ ಸಂಡೇ ಆಗಿ ಬಂದು ಮೀಟ್ ಆಗೋಣ ಅಂತ ಹೇಳ್ಬಿಟ್ಟು ಮೀಟ್ ಆಗ್ತಾರೆ. ಈ ತರ ಒಂದ್ ಕಡೆ ಮೀಟ್ ಆಗ್ತಾರೆ. ಕೆಲವರು ಯಂಗ್ ಏಜ್ ಅವರು ಎಲ್ಲಾದ್ರೂ ಒಂದ್ ಕಡೆ ಹೋಗಿ ಬರೋಣ ಎಲ್ರು ಫ್ಯಾಮಿಲೀಸ್ ಅಂತ ಹೊರಡ್ ಬರ್ತಾರೆ. ಕೆಲವು ಬೇರೆ ಬೇರೆ ಟೈಪು, ಬೇರೆ ಬೇರೆ ಫ್ರೆಂಡ್ಸು ಬೇರೆ ಬೇರೆ ರೀತಿಯಲ್ಲಿ ಮೀಟ್ ಆಗ್ತಾರೆ. ಫ್ರೆಂಡ್ಶಿಪ್ಪು ಡೇಗಳು ಅಂತ ಹೇಳ್ಬಿಟ್ಟು ಆಚರಣೆ ಮಾಡ್ತಾರೆ. ಯಾವ ತರ ಅಂತಂದ್ರೆ ಆ, ಇವಾಗ Father's Day, Mother's Day, Friendship Day, ಆ ವ್ಯಾಲೆಂಟೈನ್ಸ್ ಡೇ, ಈ ತರ ಡೇಗಳು ಮಾಡ್ಬಿಟ್ಟಿದ್ದಾರೆ. ಮೊದ್ಲು ಹಬ್ಬಗಳು ಅದು ಇದು, ಸ್ವತಂತ್ರ ದಿನಾಚರಣೆ, ಗಣರಾಜ್ಯೋತ್ಸವ, ಈ ತರ ಎಲ್ಲಾನು ಆಗ್ತಾ ಇತ್ತು, ಸೇರ್ತಾ ಇದ್ರು, ಇದ್ ಮಾಡ್ತಾ ಇದ್ರು. ಆ, ಇವಾಗ ಏನಾಗಿದೆ ಅಂತಂದ್ರೆ ಎಲ್ಲಾ ಡೇಗಳನ್ನು ಏನೋ ಒಂದು ಸೇರೋದಕ್ಕೆ ಫ್ರೆಂಡ್ಸ್ ನೆಪ, ಮತ್ತೆ ಆಚರಣೆ ಮಾಡೋದಕ್ಕೆ ಒಂದು ಇದು. ನೀವು ಮೀಡಿಯಾದವರೆಲ್ಲಾನು ಏನ್ ಮಾಡಿದ್ದೀರಾ ಅಂತಂದ್ರೆ ಒಂದು ಫೋಕಸ್ ಮಾಡ್ತೀರಾ, ಓಕೆ ಹೋಗೋಣ, ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಎಂಜಾಯ್ಮೆಂಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈಗಿನ ಯುವಕರೆಲ್ಲಾನು ಈ ತರ ಒಂದು ಲೆವೆಲ್ ಅಲ್ಲಿ ಫ್ರೆಂಡ್ಶಿಪ್ ಅಲ್ಲಿ ಅಲ್ಲಲ್ಲಿ ಮೀಟ್ ಆಗ್ತಾ ಇರ್ತಾರೆ. ಆಮೇಲೆ ಮಾಲ್ಗಳು ಬೇಕಾದಷ್ಟಾಗಿದೆ, ಮಾಲ್ಗಳಿಗೆ ಹೋಗ್ತಾರೆ, ಅವರು ಕಮ್ಯುನಿಕೇಶನ್ ಮಾಡ್ತಾರೆ, ಈ ಮಾಲ್ ಚೆನ್ನಾಗಿತ್ತು ಇವತ್ತು ಹೋಗಿದೀವಿ ನಾವು ನಮ್ಮ ಫ್ಯಾಮಿಲಿ ಅಂತ ಹೇಳ್ಬಿಟ್ಟು ಕಮ್ಯುನಿಕೇಶನ್ ಮಾಡ್ತಾರೆ, ಅಲ್ಲಿಗೆ ಹೋಗ್ತಾರೆ. ಮಾಲ್ಗಳಲ್ಲಿ ಜಾಸ್ತಿ ಜನ ಹೋಗಿ ಸೇರ್ತಾರೆ. ಈ ತರ ಎಲ್ಲಾನು ಇವಾಗ ಏನಾಗಿದೆ ಅಂದ್ರೆ ಹ್ಮ್ ಏನ್ ಪ್ರಪಂಚ ಬೆಳೀತಾ ಇದೆ ಬೆಳೀತಾ ಇದೆ ಬೆಳೀತಾ ಇದೆ. ಅದ್ಕೊಂಡು ಇದ್ ಮಾಡಿದವಾಗ ಏನೇ ಪ್ರಾಬ್ಲಮ್ ಇದ್ರೆ ಕೂಡ ಫ್ರೆಂಡ್ಶಿಪ್ ಅಲ್ಲಿ ಇಮ್ಮಿಡಿಯೇಟ್ ಸಾಲ್ವ್ ಆಗುತ್ತೆ.